ತುಮಕೂರಿನಲ್ಲಿ ನಿರ್ಮಾಣವಾಗ್ತಿರುವ ನೂತನ ಅಂತಾರಾಷ್ಟ್ರೀಯ ಕ್ರಿಕೆಟ್ ಕ್ರೀಡಾಂಗಣಕ್ಕೆ ಇಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶಂಕುಸ್ಥಾಪನೆ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ತುಮಕೂರಿನ ಗ್ರಾಮಾಂತರದ ಪಿ ಗೊಲ್ಲಹಳ್ಳಿ ಬಳಿ ನಲವತ್ತೊಂದು ಎಕರೆಯಲ್ಲಿ ಸ್ಟೇಡಿಯಂ ನಿರ್ಮಾಣ ಮಾಡ್ತಿರೋದು ಸಂತಸದ ವಿಷಯ. ಈ ಭಾಗದಲ್ಲಿ ಕ್ರಿಕೆಟ್ ಅಭಿಮಾನಿಗಳು ಜಾಸ್ತಿ ಇದ್ದಾರೆ. ಕ್ರಿಕೆಟ್ ಅಭಿಮಾನಿಗಳು ಬೆಳೆಯಲು ಅನುಕೂಲ ಮಾಡಿಕೊಡಬೇಕು. ಈ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣದಿಂದ ಈ ಭಾಗದಲ್ಲಿ ಹಲವಾರು ಉದ್ಯೋಗ ಸೃಷ್ಟಿ ಮಾಡಲಿದೆ. ಸ್ಟೇಡಿಯಂ ಆಗೋದು ಗೊತ್ತಾಗ್ತಿದ್ದಂತೆ ಇಲ್ಲಿ ಭೂಮಿ ಬೆಲೆ ಎಕರೆಗೆ ಐವತ್ತು ಲಕ್ಷ ಬೆಲೆ ಹೆಚ್ಚಾಗಿದೆ ಎಂದ ಅವರು, ನೋಡಪ್ಪ ಸುರೇಶ್ ಗೌಡ, ಅನುದಾನ ಕೊಟ್ಟಿಲ್ಲ ಅಂತೀಯಲ್ಲ, ನಿನ್ನ ಕ್ಷೇತ್ರದಲ್ಲೇ ಸ್ಟೇಡಿಯಂ ನಿರ್ಮಾಣ ಆಗ್ತಿದೆ. ಒಂದ್ ಕಡೆ ಅನುದಾನ ಕೇಳ್ತೀರಾ, ಒಂದ್ ಕಡೆ ಸರ್ಕಾರದಲ್ಲಿ ಹಣವಿಲ್ಲ ಅಂತೀರಾ. ನಲವತ್ತೊಂದು ವರ್ಷದಿಂದ ರಾಜಕಾರಣದಲ್ಲಿ ಇದ್ದೀನಯ್ಯ, ಎರಡು ಸಲ ವಿರೋಧ ಪಕ್ಷದ ನಾಯಕನಾಗಿ ಎರಡು ಬಾರಿ ಸಿಎಂ ಆಗಿದ್ದೀನಿ. ಇಲ್ಲ ಅಂದಿದ್ರೆ ರಾಜ್ಯದಲ್ಲಿ ಉಳಿದುಕೊಳ್ಳಲು ಆಗ್ತಿತ್ತಾ? ನನಗೆ ಉತ್ತರ ಕೊಡುವ ಶಕ್ತಿ ಇದೆ, ನಾನು ತಪ್ಪು ಮಾಡಿಲ್ಲ, ಮಾಡುವ ಪ್ರಶ್ನೆಯೂ ಇಲ್ಲ, ಹೆದರುವ ಪ್ರಶ್ನೆ ಕೂಡ ಇಲ್ಲ ಅಂತ ಹೇಳಿದ್ದಾರೆ.